ಗುರುವಿನ ಬದ್ದಲ್ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಶರಣ ಬಸವಣ್ಣವರು
ಹೌದ್.
ಒಂದು ವಚನ ಹೇಳೋದದ.
ಹೌದ್ರಿಪ್ಪ.
ಹೆಂಗಪ್ಪ ಅಂತ ಕೇಳಿದ್ರೆ,
ಹೆಂಗ್ರಿಪ್ಪ?
ಶರಣ ಬಸವಣ್ಣವರು
ಹೌದ್.
ಅವರು ತನ್ನ ಶಿಷ್ಮಕ್ಕಳಾದಂಥವ್ರನ್ನು ಸತ್ತವ್ರನ್ನ ಬದುಕಿಸ್ಯಾರ.
ಹೌದ್. ಹೌದ್ ಹೌದ್ರಿಪ್ಪ.
ಒಂದ್ ವಿಷಯ ಹೇಳೋದದ.
ಹೇಳ್ರಿಪ್ಪ.
ಹೆಂಗಪ್ಪ ಅಂತ ಕೇಳಿದ್ರ, ಒಂದ ಊರ ಒಳಗ
ಹೆಂಗ್ರಿಪ್ಪ? ಹೌದ್.
ಯಾಜ ನೀವು ಸ್ವಲ್ಪ ಗಪ್ಪಾರ್ ಕುಂದಿರ್ತು. ಅದಕ್ಕ
ಏನಾತ್ರಿಪ್ಪ?
ಬಸವಣ್ಣವ್ರದು ವಿಷಯ ಹೆಂಗಪ್ಪ ಅಂತ ಕೇಳಿದ್ರ,
ಹೌದು. ಹೆಂಗ್ರಿಪ್ಪ?
ಒಂದ ಊರ ಒಳಗ
ಹೌದು.
ಒಬ್ಬ ರಾಜ ಇದ್ದ.
ಹೌದೌದ್ರಿಪ್ಪ.
ಒಬ್ಬ ರಾಜ ಇದ್ದ.
ಹೌದ್.
ಅವು ತೀರ್ಕೊಂಡಿದ್ದ.
ಹೌದೌದ್ರಿಪ್ಪ.
ತೀರ್ಕೊಂಡಿದ್ದ. ಅವನು ಮಣ್ಣು ಕೊಡಬೇಕಂತ ತಿಳ್ಕೊಂಡು
ಹೌದು.
ಆ ಸಿಲಿಕಿ ಒಳಗೆ ಹೊತ್ತುಕೊಂಡು ಏನು ಮಾಡ್ರಪ್ಪ ಅಂತ ಕೇಳಿದ್ರೆ, ತನ್ನ ಸಮಾಧಿ ಮಾಡ್ಬೇಕಂತ ತಿಳ್ಕೊಂಡು ಹೊಂಟಿದ್ರು.
ಹೌದ್. ಹೌದೌದ್ರಿಪ್ಪ.
ಹೊಂಟಂತ ಸಂದರ್ಭದೊಳಗ ಶರಣ ಬಸವೇಶ್ವರ ಏನ ಮಾಡಿರಪ್ಪ ಅಂತ ಕೇಳಿದ್ರೆ, ಅವರು ಸುಮ್ಮ ತನ್ನ ಗುರುವಿನ ಸೇವೆ ಮಾಡ್ತಿದ್ರು ಅವರು.
ಹೌದ್. ಏನ್ ಮಾಡ್ಯಾರ್ರಿಪ್ಪ? ಹೌದೌದ್ರಿಪ್ಪ.
ಒಂದು ನಮ್ಮನೆ ಹುಚ್ಚರಕಾರ.
ಹೌದೌದ್ರಿಪ್ಪ.
ಹೋಮ್ ನಮ ಶಿವಾಯ, ಹೋಮ್ ನಮ ಶಿವ ಅನ್ಕೋತ ಹಿಂಗ ಒಂದು ಗುಡಿ ಮುಂದ ಹೋಮ ನಮ ಶಿವ, ಹೋಮ ನಮ ಶಿವ ಅನ್ಕೋತ ಬಸವಣ್ಣವರು ಅವರ ಸ್ವರ್ಣೆ ಒಳಗಿದ್ರು.
ಹೌದ್. ಹೌದೌದ್ರಿಪ್ಪ.
ಆ ಸತ್ತಂತವನ್ ಏನು ರಾಜನ ಹೊತ್ತುಕೊಂಡು ಹೊಂಟಿದ್ರಲ್ಲ, ಅವನ ಹೇತಿ ಏನ ಮಾಡಿದ್ರಪ್ಪ ಅಂತ ಕೇಳಿದರ,
ಹೌದ್. ಹೌದ್ರಿಪ್ಪ. ಏನ್ ಮಾಡಿದ್ರಿಪ್ಪ?
ಆ ಬಸವಣ್ಣವರಿಗೆ ಬೇಡ್ಕೊಂಡು ಬಂದ.
ಏನಂತ ಬೇಡ್ಕೊಂಡ್ರಿಪ್ಪ?
ಏನಂತ ಬೇಡ್ಕೊಂಡ್ರಪ್ಪ ಅಂತಂದ್ರ, ಯಪ್ಪ ಗುರುವೇ, ನಮ್ಮವರು ತೀರ್ಕೊಂಡಾರ, ಅವನು ಬದುಕಿಸಿಕೊಡು ಬದುಕಿಸಿಕೊಡು ಅಂತ ತಿಳ್ಕೊಂಡು ಆ ಬಸವಣ್ಣವರ ಪಾದಿಗೆ ಬಿದ್ದು ಬೇಡಿಕೊಡ್ತಾರ.
ಹೌದ್. ಹೌದು. ಹೌದು. ಹೌದೌದ್ರಿಪ್ಪ.
ಯಾರೋ ರಾಜನ ಹೆಂಡತಿ.
ಹೌದೌದ್ರಿಪ್ಪ.
ಅವಾಗ ಬಸವಣ್ಣವರು ತ್ರಿಕಾಲದೇನೆ ಇದ್ದವರು.
ಹೌದೌದ್ರಿಪ್ಪ.
ತ್ರಿಕಾಲದೇನೆ ಇದ್ದವರು. ಅವನ ಬಾಯಿಲಿ ಏನ ಬರ್ತದಲ್ಲ ಅದು ಖರೇನೆ ಆಗ್ತಿತ್ತು.
ಹೌದೌದ್ರಿಪ್ಪ.
ಅಂತ ವಸ್ತು.
ಹೌದ್ರಿಪ್ಪ.
ಗುರುವೇ, ನಮ್ಮ ಹಿರಿಯರು ತೀರಿಕೊಂಡಾರ, ಬದುಕಿಸಿಕೊಡು ಅಂತ ತಿಳ್ಕೊಂಡ ಕೇಳ್ಕೊಂಡಾಗ, ಅವಾಗ ಬಸವಣ್ಣವರು ಆ ಸಿಲಿಕಿಯನ್ನು ಹೊಳ್ಳಿ ತರಕ್ ಹಚ್ತಾರ.
ಹೌದ್. ಹೌದೌದ್ರಿಪ್ಪ.
ಅವಾಗ ಊರನ್ನವರು ಹೊಂಟಿರ್ತಾರಲ್ಲ, ನಮ್ಮ ಬೋತಾಳ ಮೌನ ಅಂತವ್ರು, ಏ ಅವ್ಯಾಂತ ಶರಣ ಬಸವೇಶ್ವರು, ಏ ಹುಚ್ಚರ ಹಾಕರ್ ಏನಾರ ಮಾತಾಡ್ತಾರೆ, ಮೊದಲು ಮಣ್ಣು ಕೊಡು ನಡಿ ಅಂತಿದ್ರು ಅವರು.
ಹೌದೌದು. ಹೌದ್. ಹೌದೌದ್ರಿಪ್ಪ.
ಅವಾಗ ಬಂದ ಆ ಎಲ್ಲಾರ ಕಾಲು ಹಿಡ್ಕೋತಾರ.
ಹೌದ್
ಶರಣ ಬಸವೇಶ್ವರವ್ರು ಕರೆಯತ್ತಾರ ನೋಡು ಬರ್ರಿ ಅಂತ ಎಲ್ಲಾರು ಕೂಡಿ ಹೊಳ್ಳಿ ಕರ್ಕೊಂಬಂಡರು.
ಹೌದ್ರಿಪ್ಪ. ರಾಜಾನ ಏನತಿ.
ಅವಾಗ ಆಗುವತ್ತಕ್ಕ ಹೋಗುಣ ತಿಳ್ಕೊಂಡು ಹೊಳ್ಳಿ ತಂದು ಇಳಿಸ್ತಾರ.
ಹೌದ್
ಅವಾಗ ರಾಜನ ಮೈ ಮೇಲೆ ತೀರ್ಕೊಂಡಿದ್ದಲ್ಲ ರಾಜ, ಮೈ ಮೇಲೆ ಕೈಯಾಡಿಸಿ ಕರೆತಾನ.
ಹೌದ್ರಿಪ್ಪ.
ಅವಾಗ ರಾಜ ಎದ್ದು ಕುಂತ,
ಹೌದ್ರಿ.
ಎದ್ದು ಕುಂತ.
ಹೌದ್ ಹೌದ್ರಿಪ್ಪ.
ಹಿಂಗ ಗುರು ಸತ್ತವ್ರನ್ನ ಹಿಂಗ ಬದುಕಿಸ್ಯಾನ. ನೀವು ಏನೋ ಹೇಳ್ತಿರಲ್ಲ, ಹೊಳೆಯಾಗ ಮುಳುಗಿದ್ದು ತಿಕ್ಕೊಂಬಂಡ್ರತ್ತೇಳಿ, ಅದೆಲ್ಲ ನೀವು ತಿಕ್ಕೊಂಬಂದು ಗುರುವಿನ ಆಶೀರ್ವಾದ.
ಹೌದ್ ಹೌದ್
ಅಂತ ವಿದ್ಯೆ ಕೊಟ್ಟಿರ್ತಾನ ಗುರು ನಿಮ್ಮ ಬಲ್ಲಿ, ಹಂಗ ನಿಮಗೆ ಎಂದೂ ಬರಂಗಿಲ್ಲ.
ಹೌದ್ ಹೌದು
ಅದಕ್ಕ ಆ ಸತ್ತಂತ ರಾಜನ ಬಸವಣ್ಣವರು ಬದುಕಿಸ್ಯಾರ.
ಹೌದ್
ಅದ್ರ ಒಳಗ ಇವು ನಾಗಪ್ಪ ಬೀರಪ್ಪದಾರ ಇಂಥ ಉಡಾಳ ಕಂಪ್ನಿ ಇವ್ರೊಂದು ಆಟ ಹೂಡಿದ್ರಲ್ ರಮಣ್ಣ.
ಹೌದ್ ಹೌದ್ ಹೌದ್ರಿಪ್ಪ.
ಹೆಂಗ ಹೆಂಗ ಆಟ ಹೂಡಿರಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ಒಂದು 4 ಮಂದಿ ಕೂಡಿರೋರು, 4 ಮಂದಿ ಕೂಡಿ ಏನ್ ಮಾಡ್ರು, ಒಬ್ಬನ ಈ ಅಜ್ಜನತ್ತವ್ರು ಮನಗಿಸಿ ಬಿಟ್ರು.
ಹೌದು ಹೌದ್ ಹೌದ್
ಅವ್ರದೇನ ಸುಳ್ಳೆ ಈ ಸತ್ತರ ಅವನು ಹೇರ್ಕೊಂಡು ಹೊಂಟ್ರಿ ಸಿಲಿಕ್ಯಾಗ.
ಹೌದೌದು
ಬಸವಣ್ಣವರು ಅಂದ್ರ ಬಸವಣ್ಣವರು ಸತ್ಯ ಹೆಂಗೈತಿ ನೋಡು ಸಲುವಾಗಿ ಸುಳ್ಳ ಇವರು ಒಬ್ಬನ ಹತ್ರ ಒಳಗೆ ಮಲಗಿಸಿ ಒಂದು 4 ಮಂದಿ ಅಚ್ಕಾಬ್ರಿ ಚಿಕಾಬ್ರಿ ಅಚ್ಕಾಬ್ರಿ ಹಿಡ್ಕೊಂಡು ಹೊಂಟಿದ್ರು.
ಹೌದ್ ಹೌದು
ಅದ್ರ ಒಳಗೆ ಬಂದ ಒಬ್ಬಾಕಿ, ಏ ನಮ್ಮ ನಾಗಪ್ಪನ ಅಂತವ, ಅವ ಸುಮ್ ಕುಂದ್ರಿಲ್ಲ, ಅವ ಒಂದು ಸೀರೆ ಉಟ್ಕೊಂಡು ಬಂದ ಪದ್ಧತಿರ್ಲಿ.
ಹೌದ್ ಹೌದು
ಯಪ್ಪ ನಮ್ಮ ಹಿರಿಯ ತಿರ್ಕೊಂಡ ಅವನ ಬದುಕಿಸಿಕೊಡ್ರಿ ಬಂದ ನಾಗಪ್ಪನ ಸೀರೆ ಉಟ್ಕೊಂಡು ಕಾಲು ಬಿತ್ತು, ಕಾಲು ಬಿತ್ತು, ಅದನ್ನು ತಗೊಂಡ ಬರಿಲಿ ಅಂತ ಹೇಳಿದವ ಬಸವಣ್ಣವರು.
ಹೌದು ಹೌದು ಹೌದ್ರಿಪ್ಪ.
ಬಸವಣ್ಣವರು ಅಂದ್ರು ಅದು ಹೋಗೈತಿ, ಅದು ಹೋಗ್ಲಿ ಅಂದ್ರು ಅವರು.
ಹೌದೌದು
ಅದು ಹೋಗೈತಿ, ಅದು ಹೋಗ್ಲಿ ಅಂದ್ಬಿಟ್ರು ಬಸವಣ್ಣವರು.
ಹೌದು ಹೌದ್ರಿಪ್ಪ.
ಇವರು ಸುಳ್ಳರ ಮಾಡ್ಯಾರ ಸೋಗ, ಅವ್ ಕರೆನ ಹೋಗ್ಲಿ ಬಿಡಂದ್ರ ಅದು ಕರೆನ ಹೋಗಿಬಿಟ್ಟಿತ್ತ ಅದು.
ಹೌದ್
ಅಂದ್ರ ಗುರುವಿನಲ್ಲಿ ಇಂಥ ಶಕ್ತಿ ಅದ.
ಹೌದೌದ್ರಿಪ್ಪ.
ಗುರು ಏನ್ ಹೇಳ್ತಾರಲ್ಲ ಅಂಥದ್ದು ಆಗ್ಲೇಬೇಕ.
ಹೌದ್ ಹೌದ್ರಿಪ್ಪ.
ಈ ಹಚ್ಚಾಗಿ ಬರಾಕತ್ತಿ ಬಿಡ, ಇರ್ಲಿ. ಇನ್ನು 2 ನುಡಿ ಚಾಲ ಹಾಡಿ ಮುಂದಿನ ಸಂತಿಗೆ ಮತ್ತೆ ಮಾತಾಡ್ನು.
ಹೌದೌದ್ರಿ.
700 ಕಿಲ್ಲರ ಹೊಡ್ಕೊಂಡ ಬಂಡಾರ ಅರಸರ,
ಕೊಂಡ ಹೊಂಟರ ಅರಸಾರ,
700 ಕಿಲ್ಲರ ಹೊಡ್ಕೊಂಡು ಬಂಡಾರ ಅರಸರ,
ಕೊಂಡ ಅರಸಾರ,
ಆನೆಯ ಗೊಂದಿ ಓರ ತಂದು ತರುವರು ಕೆಲ್ಲಾರ. ಆನೆಯ ಗೊಂದಿ ಓರ ತಂದು ತರುವರು ಕೆಲ್ಲಾರ.
ಕುಂತ ಕೇಳರಿ ಕತಿ ಸಾರ, ಹಿರಿಯಾರ ಕುಂತ ಕೇಳರಿ ಕತಿ ಸಾರ, ಸಿದ್ಧರ ವಿಸ್ತಾರ ಕೇಳಿದವರ ಜನ್ಮ ಉದ್ಧಾರ. ಸಿದ್ಧರ ವಿಸ್ತಾರ ಕೇಳಿದವರ ಜನ್ಮ ಉದ್ಧಾರ.
ಬೆನತಿನ ಮರಳುವರ ಹಾಡ್ಕಿಗೆ ಆಗದ ದೇವೇರ.
ಆಗಿದು ಜಾಹೀರ.
ಬೆನತಿನ ಮರಳುವರ ಹಾಡ್ಕಿಗೆ ಆಗದ ದೇವೇರ.
ಆಗಿದು ಜಾಹೀರ.
ಶಿವಲಿಂಗ ಕವಿಗಾರ ಚಾಲ ಬರದನ ಗಂಭೀರ. ಶಿವಲಿಂಗ ಕವಿಗಾರ ಚಾಲ ಬರದನ ಗಂಭೀರ.
ಓಡಿದ ಹಿರಿಯರ ಕುಂತ ಮಾಡರಿ ತ್ಯಾರ, ಕೂಡಿದ ಹಿರಿಯರ ಕುಂತ ಮಾಡರಿ ವಿಚಾರ, ಸಿದ್ಧರವೇ ತಾರ ಕೇಳಿದವ್ ಜನ್ಮ ಓತಾರ, ಸಿದ್ಧರವೇ ತಾರ ಕೇಳಿದವ್ರ ಜನ್ಮ ಓತಾರ.
ಬೆನ್ನತಿನ ಮರಳುವರ ಹಾಡ್ಕಿಗೆ ಆಗದ ದೇವೇರ.
ಆಗಿದು ಜಾಹೀರ.
ಬೆನ್ನತಿನ ಮರಳುವರ ಹಾಡ್ಕಿಗೆ ಆಗದ ಜಾವೇರ.
ಆಗಿದು ಜಾಹೀರ.
ಶಿವಲಿಂಗ ಕವಿಗಾರ ಚಾಲ ಬರದನ ಗಂಭೀರ. ಶಿವಲಿಂಗ ಕವಿಗಾರ ಚಾಲ ಬರದನ ಗಂಭೀರ.
ಓಡಿದ ಹಿರಿಯರ ಕುಂತ ಮಾಡರಿ ಕತಿಸಾರ, ಕೂಡಿರಿ ಹಿರಿಯರ ಕುಂತ ಮಾಡರಿ ವಿಚಾರ, ಸಿದ್ಧರವೇ ತಾರ ಕೇಳಿದವರ ಜನ್ಮ ಓತಾರ, ಸಿದ್ಧರವೇ ಕೇಳಿದವ್ರ ಜನ್ಮ ಓತಾರ.
ಹೆಜ್ಜಿ ಹೆಜ್ಜಿಗೊಂದು ಪಾವಡ ಮಾಡ ಚಿಂಚಲಿ ಮಾಯವನ ತಮ್ಮಾನೋ, ದೇವರು ಬಂದರ ಬನ್ನಿಯರೇ.
ಪಾವಡ ಮಾಡ್ಯಾನ ಚಿಂಚಲಿ ಮಾಯವನ ತಮ್ಮನೋ ದೇವರ ನೀ.